ಯಾವುದೇ ದೇವ್ರು ಬಂದ್ರೆ ಆಧ್ಯಾತ್ಮ ಅಲ್ಲ, ಯಾವುದೋ ಒಂದು ಧಾರ್ಮಿಕ ಕಾರ್ಯ ಮಾಡಿದ್ರೆ ಆಧ್ಯಾತ್ಮ ಅಲ್ಲ. ಆಧ್ಯಾತ್ಮ ಅಂದ್ರೆ ತನ್ನನ್ನ ತಾನು ಅರಿಯೋದು ಆಧ್ಯಾತ್ಮ, ತನ್ನೊಳಗೆ ತಾನು ಮಾತಾಡೋದು ಆಧ್ಯಾತ್ಮ, ತನ್ನೊಂದಿಗೆ ತಾನು ಮಾತಾಡೋದು ಆಧ್ಯಾತ್ಮ. ಯಾರು ಮಾತಾಡ್ತೀರಿ ನಿಮ್ಮೊಂದಿಗೆ ನೀವು? ಇಲ್ಲ, ನಿಮ್ಮೊಂದಿಗೆ ಯಾರಾದ್ರೂ ಬೇಕು ಮಾತಾಡ್ಲಿಕ್ಕೆ, ನಿಮ್ಮೊಂದಿಗೆ ಯಾರಾದ್ರೂ ಮಾತಾಡ್ಲಿಕ್ಕೆ ಬೇಕು. ತನ್ನೊಳಗೆ ತಾವು ಮಾತಾಡೋದಿಲ್ಲ. ಎಂತರ ಮಾತಾಡಿದೀರಾ ನೀವು? ಕನ್ನಡಿ ಮುಂದೆ ನಿಂತ್ಕೊಂಡು, ಅಕ್ಷತಾ, ಏ ಅಕ್ಷತಾ, ನೀನು ಲೈಫಲ್ಲಿ ಬೆಳಿತೀಯಾ, ನಿನ್ನ ನಾನು ಬೆಳೆಸ್ತೀನಿ, ನೀನು ಅಕ್ಷತಾ, ನೀನು ಅಕ್ಷತ. ನಿನ್ನೊಳಗೆ ಕನ್ನಡಿಯಲ್ಲಿ ಕಾಣೋದು ನಿನ್ನ ಒಳಗಿನ ಅಕ್ಷತ. ಯಾವತ್ತಾರು ಕನ್ನಡಿಯಲ್ಲಿ ಮಾತಾಡಿದೀರಾ ಮನುಷ್ಯ? ಮಾತಾಡಿದೀರಾ? ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ಎಷ್ಟು ಚೆನ್ನಾಗಿದ್ದೀನಿ, ನನಗೆ ಎಲ್ಲಿ ಕಲೆ ಆಗಿದೆ, ನನ್ನ ಕೂದಲು ಹೆಂಗಿದಾವೆ, ಸೊ ನನ್ನ ಸೌಂದರ್ಯ ಹೆಂಗಿದೆ, ನಾನು ದರ್ಶನ್ ತರ ಇದ್ದೀನಾ, ನಾನು ಹೇಮಮಾಲಿನಿ ತರ ಇದ್ದೀನಾ, ನಾನು ಜಯಪ್ರಧಾನ್ ತರ ಇದ್ದೀನಾ, ಮಹಾರಾಷ್ಟ್ರ ತರ ಇದ್ದೀನಾ ಅಂತ ನೋಡ್ಕೊಳ್ತೀರಿ. ಅದಲ್ಲ, ಅದು ಬೇಕು. ಅದನ್ನ ಹೇಳ್ತೀನಿ ಮುಂದೆ ಹೆಂಗೆ ಅಂತೇಳಿ. ನೀವು ನಿಮ್ಮೊಳಗೆ ನೀವು ಮಾತಾಡೋದು, ನಿಮ್ಮೊಂದಿಗೆ ನೀವು ಮಾತಾಡಬೇಕು ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನಿನ್ನ ಬಿಂಬ ಕಾಣ್ತಲ್ಲ, ಅದು ನಿನ್ನ ಆತ್ಮ, ಅದು ನಿನ್ನ ಆತ್ಮ. ಇದು ನಿನ್ನ ದೇಹ. ನಿನ್ನ ದೇಹ ಆತ್ಮ ಜೊತೆ ಮಾತಾಡಬೇಕು, ಅದು ಆಧ್ಯಾತ್ಮಿಕತೆ. ಅವಾಗ ಹೇಳಿ ನಿಮ್ಮ ಆತ್ಮಕ್ಕೆ ಏನಂತ, ಸೋಮಶೇಖರ್, ನೀನು ಸರ್ಕಾರಿ ಶಾಲೆಗೆ ಓದ್ತಾ ಇದೀಯಾ, ನಾಳೆ ದೊಡ್ಡ ಮಟ್ಟದ ವ್ಯಕ್ತಿ ಆಗ್ತೀಯ ನೀನು, ನೀನು ದೊಡ್ಡ ಮಟ್ಟದ ವ್ಯಕ್ತಿ, ಸಾಧನೆ ಮಾಡು. ನಿನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನ ಕೊಡದಾಕು. ನಿಮ್ಮಲ್ಲಿ ಏನ್ ಕೆಟ್ಟ ಗುಣ ಇದಾವೆ ಹೊಡೆದಾಕು. ಚಿವುಟದೆ, ಜಿಗಿಡ್ದೆ, ಹೊಡೆದೆ, ಬಡದೆ, ಅವೆಲ್ಲ ಸಣ್ಣ ಸಣ್ಣ ವಿಷಯಗಳು. ಕನ್ನಡಿ ಮುಂದೆ ನಿಂತು ಮಾತಾಡ್ಕೋಬೇಕು ನೀನು. ಬಿಟ್ಟಾಕವನ್ನೆಲ್ಲ. ಅಪ್ಪ ಅಮ್ಮ ನೆನ್ಪು ಮಾಡ್ಕೋ. ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಇವತ್ತು ಜೀವನದಲ್ಲಿ, ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ. ಕೆಲವರಿಗೆ ಅಪ್ಪ ಇಲ್ಲ, ಕೆಲವರಿಗೆ ಅಮ್ಮ ಇಲ್ಲ, ಕೆಲವರಿಗೆ ಅಪ್ಪ ಅಮ್ಮ ಇಬ್ರು ಇಲ್ಲ, ಆದ್ರೂ ಜೀವನ ಮಾಡ್ತಾ ಇದ್ದಾರೆ ಅಂತ. ಮತ್ತೆ ನಾವು ಅಪ್ಪ ಅಮ್ಮ ಇಬ್ರು ಹೊಂದ್ಕೊಂಡಿರೋರು. ನಾನು ಹೆಂಗಿರ್ಬೇಕು, ನಾನು ನಮ್ಮ ಅಪ್ಪ ಅಮ್ಮನಿಗೆ ಗೌರವ ಕೊಟ್ಟು ಹೆಂಗಿರ್ಬೇಕು? ಕನ್ನಡಿ ಮುಂದೆ ನಾನು ಹೇಳ್ತಾ ಇರೋದು, ನನ್ನ ಗುರುಗಳಿಗೆ ನಾನು ಹೆಂಗ್ ಗೌರವ ಕೊಟ್ಟಿರ್ಬೇಕು, ನನ್ನ ತನವನ್ನು ಹೆಂಗ್ ಸುಧಾರಿಸ್ಕೋಬೇಕು, ನಾನು ಎಷ್ಟು ಒಳ್ಳೆ ವಿದ್ಯಾರ್ಥಿ ಆಗಿರ್ಬೇಕು, ನನ್ನ ಕೆಟ್ಟ ಚಟಗಳನ್ನ ದೂರ ಮಾಡ್ಕೋಬೇಕು. ಕೆಟ್ಟ ಚಟ ಅಂದ್ರೆ ಏನು? ನಿಮ್ಮ ಈ ವಯಸ್ಸಿಗೆ ಕೆಟ್ಟ ಚಟ ಅಂದ್ರೆ ಏನು? ಒಂದು ಸುಳ್ಳು ಹೇಳೋದು, ಒಂದು ಅಪ್ಪ ಅಮ್ಮನ ಮಾತು ಕೇಳದೆ ಇರೋದು, ಒಂದು ಹೋಮ್ವರ್ಕ್ ಮಾಡದೇ ಇರೋದು, ಒಂದು ಹೇಳಿದ ನೋಟ್ಸ್ ಅನ್ನು ಬರೀದೇ ಇರೋದು, ಇದು ಕೆಟ್ಟ ಚಟ. ಬೇರೆ ಕೆಟ್ಟ ಚಟ ಇಲ್ಲ. ನಿಮ್ಮ ಕೆಟ್ಟ ಚಟಗಳು ಮುಂದೆ ಬರ್ತಾವೆ ಬೇರೆ. ಆ ಮುಂದೆ ಕೆಟ್ಟ ಚಟ ಬರಬಾರ್ದು ಅಂತ ಈ ಬೇಸಿಗೆ ಶಿಬಿರ ಮಾಡ್ತಾ ಇರೋದು. ಹಂಗಾಗಿ ಕನ್ನಡಿ ಮುಂದೆ ನಿಂತು ನಿಮ್ಮನ್ನ ನೀವು ಮಾತಾಡ್ಕೊಳ್ಳಿ, ನಿಮ್ಮ ಆತ್ಮದೊಂದಿಗೆ ಮಾತಾಡ್ಕೊಳ್ಳಿ, ನಿಮ್ಮ ಹೃದಯವನ್ನು ತೆರೆದು ಮಾತಾಡಿ. ಅವಾಗ ನೀವು ಆತ್ಮದ ಜೊತೆ ಮಾತಾಡ್ತೀರಿ, ಅದೇ ಆಧ್ಯಾತ್ಮ.